ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು, ಇತಿಹಾಸ ಅಧ್ಯಾಯ ಮೂರು, ಪ್ರಾಚೀನ ಭಾರತದ ನಾಗರಿಕತೆಗಳು, ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಬೋದು. ಅಭ್ಯಾಸಗಳು. ಪ್ರಶ್ನೆ ಒಂದು, ಈ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಪ್ರಶ್ನೆ ಒಂದು, ಸಿಂಧೂ ಸರಸ್ವತಿ ನಾಗರಿಕತೆಯ ಮುದ್ರೆಗಳ ಮೇಲೆ ಕಂಡುಬಂದಿರುವ ಲಿಪಿಯನ್ನು ಡ್ಯಾಶ್ ಲಿಪಿ ಎಂದು ಕರೆಯಲಾಗಿದೆ. ಸಿಂಧೂ ಸರಸ್ವತಿ ನಾಗರಿಕತೆಯ ಮುದ್ರೆಗಳ ಮೇಲೆ ಕಂಡುಬಂತ ಕಂಡು ಬಂದಿರುವಂಥ ಲಿಪಿಯನ್ನು ಚಿತ್ರಲಿಪಿ ಅಂಥೇಳಿ ಕರೆಯಲಾಗಿದೆ. ಪ್ರಶ್ನೆ ಎರಡು, ಸಿಂಧೂ ಸರಸ್ವತಿ ನಾಗರಿಕತೆಯ ಸಮುದ್ರ ವಾಣಿಜ್ಯದ ಪ್ರಮುಖ ಕೇಂದ್ರ ಯಾವುದಾಗಿತ್ತಂದ್ರೆ ಲೋಥಾಲ್ ಆಗಿತ್ತು. ಪ್ರಶ್ನೆ ಮೂರು, ಮಳೆ ನೀರನ್ನು ಯುಕ್ತವಾಗಿ ಸಂಗ್ರಹಿಸುವ ವ್ಯವಸ್ಥೆ ಇದ್ದ ತಾಣ ಯಾವುದಂತಂದ್ರೆ ಧೋಲಾವೀರ. ಪ್ರಶ್ನೆ ಎರಡು, ಸಂಕ್ಷಿಪ್ತವಾಗಿ ಉತ್ತರಿಸಿ. ಸಿಂಧೂ ಸರಸ್ವತಿ ನಾಗರಿಕತೆಯ ಸ್ಥಾನ ಸ್ನಾನದ ಕೊಳಗಳು ಹೇಗೆ ರಚನೆಯಾಗಿದ್ದವು? ಸಿಂಧೂ ಸರಸ್ವತಿ ನಾಗರಿಕತೆಯ ಸ್ನಾನದ ಕೊಳ ಕೊಳಗಳು ಇಟ್ಟಿಗೆಗಳಿಂದ ಕಟ್ಟಲಾಗಿದೆ. ಕೊಳದಿಂದ ನೀರಿನ ಸೋರಿಕೆ ಆಗದಂತೆ ಎಚ್ಚರಿಕೆ ವಹಿಸಿದ್ದಾರೆ. ಇದರ ಎರಡೂ ಕಡೆಗಳಲ್ಲಿ ಇಳಿಯುವ ಮೆಟ್ಟಿಲುಗಳಿದ್ದು ಸುತ್ತಲೂ ಕೊಠಡಿಗಳಿವೆ. ಬಹುಶಃ ಇದರ ನೀರಿನ ಪೂರೈಕೆಯು ಬಾವಿಯಿಂದ ಆಗುತ್ತಿತ್ತು ಹಾಗೂ ಬಳಕೆಯ ನೀರನ್ನು ಹೊರಗೆ ಬಿಡಲಾಗುತ್ತಿತ್ತು. ಇದು ಏನಂತಂದ್ರೆ ಸಿಂಧೂ ಸರಸ್ವತಿ ನಾಗರಿಕತೆಯ ಸ್ನಾನದ ಕೊಳಗಳು ರಚನೆಯಾಗಿರುವಂಥ ರೀತಿ. ಪ್ರಶ್ನೆ ಐದು, ಸಿಂಧೂ ಸರಸ್ವತಿ ನಾಗರಿಕತೆಯ ನಗರ ನಿರ್ಮಾಣ ಹೇಗಿತ್ತು ಎಂಬುದನ್ನು ವಿವರಿಸಿ. ಸಿಂಧೂ ಸರಸ್ವತಿ ನಾಗರಿಕತೆಯ ನಗರ ನಿರ್ಮಾಣ ಯಾವ ರೀತಿ ಇತ್ತಂದ್ರೆ ಪೂರ್ವ ಭಾಗ ವಿಶಾಲವಾಗಿದ್ದು ತಗ್ಗಿನಲ್ಲಿತ್ತು. ಅದೇ ರೀತಿ ಸುಟ್ಟ ಇಟ್ಟಿಗೆಗಳ ಮೂಲಕ ಗೋಡೆ ನಿರ್ಮಾಣ ಮಾಡಿದ್ರು, ಸ್ನಾನದ ಕೊಳ ರಚಿಸಿದ್ರು, ರಸ್ತೆ, ಮನೆ, ಚರಂಡಿಗಳ ರಚನೆ ಉತ್ತಮವಾಗಿತ್ತು. ಇದು ಸಿಂಧೂ ಸರಸ್ವತಿ ನಾಗರಿಕತೆಯ ನಗರ ನಿರ್ಮಾಣದ ಒಂದು ವ್ಯವಸ್ಥೆ ಅಂಥೇಳಿ ಹೇಳಲಾಗುತ್ತೆ. ಪ್ರಶ್ನೆ ಆರು, ಸಿಂಧೂ ಸರಸ್ವತಿ ನಾಗರಿಕತೆಯ ಸಾಂಸ್ಕೃತಿಕ ವಿವರಗಳನ್ನು ತಿಳಿಯಲು ದೊರೆತಿರುವ ಕುರುಹುಗಳನ್ನು ಪಟ್ಟಿ ಮಾಡಿರಿ ಅಂತ ಹೇಳ್ತಾರೆ. ಅವು ಯಾವಂಥೇಳಿ ನೋಡಬೇಕಾದಾಗ ಮಣಿ, ಮುದ್ರೆ, ಚಿತ್ತಾರದ ಮಡಿಕೆಗಳಾಗಿರ್ಬೋದು, ಶಂಖ, ಬಳೆಗಳು, ಸ್ತ್ರೀಯರ ಮೂರ್ತಿಗಳು, ಇವೆಲ್ಲ ಏನಂತಂದ್ರೆ ಸಿಂಧೂ ಸರಸ್ವತಿ ನಾಗರಿಕತೆಯ ಸಾಂಸ್ಕೃತಿಕ ವಿವರಗಳನ್ನ ತಿಳಿಲಿಕ್ಕೆ ದೊರೆತಿರುವಂಥ ಕುರುಹುಗಳು.
ವಿದ್ಯಾರ್ಥಿಗಳ ಪ್ರಶ್ನೆ ಸಂಖ್ಯೆ ಏಳು ನೋಡ್ರಿ, ಸಿಂಧೂ ಸರಸ್ವತಿ ನಾಗರಿಕತೆ ಕಾಲದ ಆರ್ಥಿಕ ವ್ಯವಸ್ಥೆಯನ್ನು ವಿವರಿಸಿ. ಸಿಂಧೂ ಸರಸ್ವತಿ ನಾಗರಿಕತೆ ಕಾಲದ ಆರ್ಥಿಕ ವ್ಯವಸ್ಥೆ ಯಾವ ರೀತಿ ಇತ್ತಂದ್ರೆ, ಹೊರ ದೇಶದೊಡನೆ ವ್ಯಾಪಾರ, ಬಲೂಚಿಸ್ತಾನ, ಸೌರಾಷ್ಟ್ರ, ದಕ್ಕನ್ ಪ್ರದೇಶಗಳೊಡನೆ ವ್ಯಾಪಾರ, ಗುಜರಾತ್ನ ಲೋಕಾಲ್ ಲೋಥಾಲ್ ಅನ್ನೋದು ಒಂದು ಹಡಗುಕಟ್ಟೆ ಇತ್ತು. ಈ ರೀತಿ ಏನಂತಂದ್ರೆ ಇದು ಸಿಂಧೂ ಸರಸ್ವತಿ ನಾಗರಿಕತೆಯ ಕಾಲದ ಆರ್ಥಿಕ ವ್ಯವಸ್ಥೆಯಾಗಿತ್ತು. ಪ್ರಶ್ನೆ ಎಂಟು, ಪೂರ್ವವೇದ ಕಾಲ ಹಾಗೂ ಉತ್ತರ ವೇದ ಕಾಲದ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಹಾಗೂ ಆರ್ಥಿಕ ವ್ಯವಸ್ಥೆಯನ್ನು ವಿಶ್ಲೇಷಿಸಿ. ಈಗ ಮೊದಲಿಗೆ ಪೂರ್ವವೇದ ಕಾಲವನ್ನು ನೋಡಬೇಕಾದಾಗ ವೃತ್ತಿ ಆಧಾರದ ಮೇಲೆ ವರ್ಣ ನಿರ್ಧಾರ ಆಗ್ತಿತ್ತು. ಆಮೇಲೆ ಮಹಿಳೆಯರಿಗೆ ಉತ್ತಮ ಸ್ಥಾನಮಾನಗಳಿದ್ದವು. ವಿಧವಾ ವಿವಾಹ ಜಾರಿಯಲ್ಲಿತ್ತು. ಯಾವುದರಲ್ಲಿ? ಪೂರ್ವವೇದ ಕಾಲದಲ್ಲಿ. ಆದ್ರೆ ಬಾಲ್ಯ ವಿವಾಹ ಇರಲಿಲ್ಲ. ಇವು ನಾಲ್ಕು ಪಾಯಿಂಟ್ ನಾಲ್ಕು ಪಾಯಿಂಟ್ಗಳು ಯಾವುದಂತಂದ್ರೆ, ವೃತ್ತಿ ಆಧಾರದ ಮೇಲೆ ವರ್ಣ ಆಧಾರ ನಿರ್ ನಿರ್ಧಾರಿತ ಆಗಿತ್ತು, ಮಹಿಳೆಯರಿಗೆ ಉತ್ತಮ ಸ್ಥಾನಮಾನಗಳಿದ್ದವು, ವಿಧವಾ ವಿವಾಹ ಜಾರಿಯಲ್ಲಿತ್ತು, ಬಾಲ್ಯ ವಿವಾಹ ಜಾರಿಯಲ್ಲಿರಲಿಲ್ಲ. ಇವು ಇಷ್ಟು ಪೂರ್ವವೇದ ಕಾಲದಲ್ಲಿರುವಂಥ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಮತ್ತು ಆರ್ಥಿಕ ವ್ಯವಸ್ಥೆ. ಅದೇ ರೀತಿ ಉತ್ತರ ವೇದ ಕಾಲದಲ್ಲಿ ನೋಡಬೇಕಾದಾಗ ಹುಟ್ಟಿನಿಂದ ವರ್ಣ ನಿರ್ಧಾರವಾಗುತ್ತಿತ್ತು, ಮಹಿಳೆಯರಿಗೆ ಉತ್ತಮ ಸ್ಥಾನಮಾನಗಳು ಇರಲಿಲ್ಲ, ವಿಧವಾ ವಿವಾಹ ಜಾರಿಯಲ್ಲಿ ಇರಲಿಲ್ಲ, ಬಾಲ್ಯ ಆದರೆ ಏನಿತ್ತು, ಬಾಲ್ಯ ವಿವಾಹ ಅಸ್ತಿತ್ವಕ್ಕೆ ಬಂದಿತು. ಇದು ಉತ್ತರ ವೇದ ಕಾಲದ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಹಾಗೂ ಆರ್ಥಿಕ ವ್ಯವಸ್ಥೆ ಅಂಥೇಳಿ ಹೇಳಲಾಗುತ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು ಎಂಟನೇ ತರಗತಿಯ ಅಧ್ಯಾಯ ಮೂರು, ಪ್ರಾಚೀನ ಭಾರತದ ನಾಗರಿಕ ನಾಗರಿಕತೆಗಳು, ಸಿಂಧೂ ಸರಸ್ವತಿ ನಾಗರಿಕತೆ ಮತ್ತು ವೇದಗಳ ಕಾಲದ ನಾಗರಿಕತೆ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.